ಎಲ್ಲ ಒಲಿಂಪಿಕ್ಸಲ್ಲಿ ನಮ್ಮದು ಪೋಡಿಯಂ ಫಿನಿಶ್ ಬರ್ತಾ ಇದ್ದಿದ್ದು ಮೆಡಲ್ ಮಾತ್ರ ಹಾಕಿಯಿಂದ.
ಹ್ಮ್ ಹ್ಮ್
ಸೊ ನೈಂಟಿ ಏಯ್ಟಿ ಲಾಸ್ಟ್ ನಮಗೆ ಒಲಿಂಪಿಕ್ ಗೋಲ್ಡ್ ಬಂತು. ಸೊ ಸೊ ಎಲ್ಲ ಸ್ಪೋರ್ಟ್ಗಿಂತ ಹಾಕಿನೇ ಆಗ ಆಗ I think after nineteen eighty three ಯಾವ ಕ್ರಿಕೆಟ್ ವರ್ಲ್ಡ್ ಕಪ್ ಗೆದ್ದರು, ಅದರಿಂದ ಅವ್ರ ಸ್ಪೋರ್ಟ್ ಡೆವಲಪ್ ಆಯಿತು. ಹಾಕಿ ನಾವು ಇವರಲ್ಲಿ ಬರೀ ಆಡ್ಬೋದು, ಮ್ಯಾಚ್ ಆಡೋಕ್ಕಾಗಲ್ಲ. ಸಾಯಲ್ಲಿದ್ದರು ಇವ್ರು ಚಿಯಾಣ ಅಂತ ಹಾಕಿ, ಪ್ರಧಾನ್ ಸೋಮಣ್ಣ, ಸಂದೀಪ್ ಮೈಕಲ್ಲು, ಸೋಮಣ್ಣ, ಪೂಣಚ್ಚ, ನಿಕ್ಕಿನ್ನು, ರಘುನಾಥು, ಇವರು ಜೂಡೋ, ನಜೀಬು, ಅರ್ಜುನ್ ಹಾಲಪ್ಪ, ಉತ್ತಪ್ಪ, ಇದು ವಿನಯ್, ನಾನು, ಆಭರಣು.
ಓಕೆ. ಹ್ಮ್ ಓಕೆ.
ಸೊ ಈಗ ನಾನು ಕೋಚಿಂಗ್ ರೋಲಲ್ಲಿದ್ದೀನಿ. ಅಂದರೆ ಹಾಕಿ ಇಂಡಿಯಾಗೆ ನಾನು ಎಜುಕೇಟರು ಎಜುಕೇಟರ್ ಸೊ ನಾನು ಇಂಡಿಯಾದಲ್ಲಿ ಕೋಚಸ್ನ ಎಜುಕೇಟ್ ಮಾಡ್ತೀನಿ.
ಓ ಗ್ರೇಟ್.
ಒಂದು ಹಾಕಿ ಕ್ಲಿನಿಕ್ಸ್ ಅಂತ ಸ್ಟಾರ್ಟ್ ಮಾಡ್ತೀನಿ. ಎಲ್ಲಿ ಅಂದರೆ ನಾನು ಸ್ಕೂಲ್ಸ್ ಹತ್ರ ಹೋಗ್ತೀನಿ. ಸೊ ಅವ್ರ ಕೇಳ್ತೀನಿ, ನಿಮ್ಮ ಮಕ್ಕಳಿಗೆ ನಾನು ಒಂದು ಟೂ ಡೇಸ್ ಟ್ರೈನಿಂಗ್ ಕ್ಯಾಂಪ್ಸ್ ತೊಗೊಳ್ತೀನಿ, ಏನು ಕಲಿತವ್ರೆ ಅದರಿಂದ ಸ್ವಲ್ಪ ಹೆಚ್ಚಾಗಿ ಕಲಿಸ್ತೀನಿ, ಏನೇನು ಮಾಡಬೇಕು, ಪ್ಲಸ್ ಕೋಚಸ್ಗೂ ನಾನು ಹೇಳ್ಕೊಡ್ತೀನಿ ಏನು ನೆಕ್ಸ್ಟ್ ಅವ್ರು ಫಾಲೋ ಮಾಡಬೇಕು ಅಂತ. ಹೌದೌದು, ಬಟ್ ನಾನು ಇಂಡಿಯನ್ ಟೀಮಿಂದ ರಿಟೈರ್ಮೆಂಟು. ಸೊ ಬಟ್ ನಾನು ಪ್ರೊಫೆಷ್ನಲ್ ಆಗಿ ಇನ್ನೂ ಆಡ್ತಾ ಇದ್ದೀನಿ. ಪ್ಲಸ್ ನಮ್ಮದು ಈ ಕ್ರಿಕೆಟ್ ಥರ ಲಾಂಗು ಅಂಥದ್ದಿಲ್ಲ, ಫುಲ್ ಡೇ ನೋಡೋ ಥರ ಇಲ್ಲ. ಫಿಫ್ಟಿ ಮಿನಿಟ್ಸ್ ಗೇಮ್ ಮುಗ್ದೋಯ್ತದೆ, ಸಿಕ್ಸ್ಟಿ ಮಿನಿಟ್ಸಲ್ಲಿ ಗೇಮ್ ಮುಗ್ದೋಯ್ತು. ಸೊ ಆ ಥರ it's very fast game. ಏನೋ ಅಷ್ಟು ಕ್ರಿಕೆಟ್ ಥರ ಫೇಮಸ್ ಇಲ್ಲ, ಯಾಕೆ ನಮಗೆ ಆ ಥರ ಜನರು ಫ್ಯಾನ್ Following ಇಲ್ಲ ಯಾಕೆ ಅಂತ.
Fan followers.
ಬಟ್ ಇದೇ ಹಾಕಿ ನೀವು ಕೊಡಗು ಹೋಗಿ, ಪಂಜಾಬ್ ಹೋಗಿ, ಒಡಿಸ್ಸಾ ಹೋಗಿ, ರೂರಲ್ ಹೋದರೆ hockey is the first choice. ಈಗ ಹಾಕಿ ಬೀಯಿಂಗ್ ಡಿಫಿಕಲ್ಟು, ಆ ಕನೆಕ್ಷನ್ ಬರೋಕ್ಕಿಲ್ಲ ಕಾಮನ್ ಮ್ಯಾನ್ಗೆ. ಮೇ ಬಿ ನಾ ಮ್ಯಾಚ್ ಒಂದು ಟೋಟಲ್ ಮ್ಯಾಚಲ್ಲಿ ಲೆಕ್ಕ ಮಾಡೋದಾದರೆ ಒಬ್ಬನ ಕೈಯಲ್ಲಿ maybe one minute or thirty seconds ಅಷ್ಟೇ ಬಾಲ್ ಇರೋದು. Rest of the match is without the ball only. Hundred ಪೀಪಲ್ಗೆ state ಆಡ್ಬಿಟ್ಟು job ಸಿಕ್ಕಿರ್ತದೆ ಬಾಂಗ್ಲಾದೇಶಲ್ಲಿ. ಸೊ ಅಲ್ಲಿ ನನ್ನ ನಾಯಕ ಮಾಡಿದರು ಸೀನಿಯರ್ ಟೀಮ್ದು.
ಡಾಲ್ಫಿನ್ ಸ್ಪೋರ್ಟ್ಸ್ ಕ್ಲಬ್ಬಿಂದ ಮುಂಚೆ ಕ್ಯಾಂಪ್ ತೆಗಿತಿದ್ರು ಸೋಮಪೇಟೆಯಲ್ಲಿ, ಆಗ ಬಂದು ಹೇಳ್ಕೊಡ್ತಿದ್ರು ಅಲ್ಲೆಲ್ಲ.
ಭಾರತೀಯ ಹಾಕಿ ಆಟ ತಂಡದಲ್ಲಿ ಭಾಗವಹಿಸಿದಂಥ ನಮ್ಮ ಹೆಮ್ಮೆಯ ಕನ್ನಡಿಗರಾದಂಥ ವಿಕ್ರಮ್ ಕಾಂತ್. ನಮ್ಮ ಭಾರತದಲ್ಲಿ ಭಾರತೀಯ ರಾಷ್ಟ್ರೀಯ ಆಟ ಹಾಕಿ ಆದರೂ ಕೂಡ ಕ್ರಿಕೆಟ್ಗೆ ಎಷ್ಟೋ ಟೂರ್ನಮೆಂಟ್ ನಡೆಯುತ್ತೆ, ಎಲ್ಲ ಕೂಡ ನಡೆಯುತ್ತೆ. ಮತ್ತು ಪ್ರೋ ಕಬಡ್ಡಿ ಲೀಗ್ ನಡೆಯುತ್ತೆ. ಒಂದು ಹೈಪ್ ಸಿಕ್ಕಿದೆ ಕಬಡ್ಡಿಗಾಗಿರ್ಬೋದು, ಕ್ರಿಕೆಟ್ಗಾಗಿರ್ಬೋದು. ಅಂದರೆ ಕ್ರಿಕೆಟ್ ಅಷ್ಟು ಕಬಡ್ಡಿಗಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ಕ್ರಿಕೆಟ್ಗೆ ಅಷ್ಟು ಕ್ರೇಜು, ಅಷ್ಟು ಹ್ಯೂಜ್ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಅಷ್ಟು ಜನ ನೀನೊಬ್ಬ ಕ್ರಿಕೆಟರ್ ಆಯ್ತು ಅಂತ ಹೇಳಿದರೆ ನಿನಗೆ ಎಷ್ಟು ಬ್ರ್ಯಾಂಡ್ಗಳು ಬರ್ತಾರೆ, ಅಡ್ವರ್ಟೈಸ್ಮೆಂಟ್ಗಳು ಬರುತ್ತೆ, ನಿನಗೂ ಕೂಡ ಟಿ ವಿಲಿ ಕಾಣಿಸ್ಕೋಬೋದು, ನಿನ್ನ ಲೈಫ್ ಸ್ಟೋರಿನೂ ಕೂಡ ಸಿನಿಮಾ ಆಗುತ್ತೆ. ಫಾರ್ ಎಕ್ಸಾಂಪಲ್ ಮಹೇಂದ್ರ ಸಿಂಗ್ ಧೋನಿ ಅವ್ರದ್ದು ಸಿನಿಮಾ ಆಯಿತು. ನಮ್ಮ ಹಾಕಿಗೆ ಅಷ್ಟು ಇತಿಹಾಸ ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಹಾಕಿ ಬಗ್ಗೆ ಜನಗಳಲ್ಲಿ ಅವೇರ್ನೆಸ್ ಆಗಿರ್ಬೋದು, ಪೇರೆಂಟ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಕ್ರೇಜ್ ಆಗಿರ್ಬೋದು, ಹಾಕಿ ಗೇಮ್ ಆಡ್ತಾ ಇರಬೇಕಾದ್ರೆ ನೋಡೋದು ತುಂಬ ತೀರಾ ಕಡಿಮೆ ಅಂತ ನಿಮ್ಗೆ ಆ ಫೀಲ್ ಆಗಿಲ್ವಾ?
ಮೇಡಮ್ ಹೌದು, ಸಿ ಮೇಡಮ್, ನಮ್ಮ ಇದ್ದಾಗ ನಮ್ಗೆ ಯಾವತ್ತೂ ಇರ್ತದೆ, ಯಾಕೆ ನಾವು ಸ್ಪೋರ್ಟ್ ಅಷ್ಟು ಏನೋ ಅಷ್ಟು ಕ್ರಿಕೆಟ್ ಥರ ಫೇಮಸ್ ಇಲ್ಲ, ಯಾಕೆ ನಮಗೆ ಆ ಥರ ಜನರು ಫ್ಯಾನ್ ಫಾಲೋಯಿಂಗ್ ಇಲ್ಲ ಯಾಕೆ ಅಂತ.
Fan ಫಾಲೋವರ್ಸ್.
ಬಟ್ ಎಲ್ಲದಕ್ಕೂ ಒಂದು ಕಾರಣ ಇದೆ. ನಿಮ್ಗೆ ಹೇಳೋ ಥರ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಈ ಸ್ಪೋರ್ಟ್ ಕಲಿಯೋಕ್ಕೇ ಕಷ್ಟ. ಸೊ ಆ ಪರ್ಸನ್ ಟು ಪರ್ಸನ್ ಕನೆಕ್ಷನೇ ಬರೋಕ್ಕಿಲ್ಲ. ಕ್ರಿಕೆಟು ಚಿಕ್ಕ ವಯಸ್ಸಿಂದ ಗಲಿ ಕ್ರಿಕೆಟು, ಇಲ್ಲಿ ಮೈದಾನದಲ್ಲಿ ಎಲ್ಲರೂ ಕ್ರಿಕೆಟ್ ಆಡ್ತಾರೆ. ಆಫೀಸಲ್ಲೂ ಈಗ ಟೀಮ್ ಮಾಡ್ಬಿಟ್ಟು ಕ್ರಿಕೆಟ್ ಆಡ್ತಾರೆ, ಎಲ್ಲ ಆಡ್ತಾರೆ. ಯಾಕೆ ಹಾಕಿ ಆಡೋಕ್ಕಿಲ್ಲ? ಆ ಸ್ಪೋರ್ಟ್ ಕಷ್ಟ. ಸೊ ನಿಮಗೆ ಆ ಸ್ಪೋರ್ಟ್ಗೆ ಕನೆಕ್ಷನೇ ಇಲ್ಲ. ಬಟ್ ಇದೇ ಹಾಕಿ ನೀವು ಕೊಡಗು ಹೋಗಿ, ಪಂಜಾಬ್ ಹೋಗಿ, ಒಡಿಸ್ಸಾ ಹೋಗಿ, ರೂರಲ್ ಹೋದರೆ hockey is the first choice ಈಗ. ಬಟ್ ನಾವು ಸಿಟೀಸ್ ಇದ್ದಾಗ ಬ್ಯಾಡ್ಮಿಂಟನ್ ಥರ ಸ್ಪೋರ್ಟು ಗ್ರೋಯಿಂಗ್ ಸ್ಪೋರ್ಟ್. ಯಾಕಂದರೆ ಜನರು ಆಡ್ತಾವ್ರೆ, ಈಗ ಜನರು ಆಡ್ತಾವ್ರೆ ಬ್ಯಾಡ್ಮಿಂಟನ್, ಜನರು ಕ್ರಿಕೆಟ್ ಆಡ್ತಾವ್ರೆ, ಜನರು ಫುಟ್ಬಾಲ್ ಆಡ್ಬೋದು. ಅದಕ್ಕೆ ಎಲ್ಲ ಇ ಪಿ ಎಲ್ ಅದು ಇದೆಲ್ಲ ಈಗ ಚಿಕ್ಕ ಚಿಕ್ಕ ಎಲ್ಲ ಕ್ಲಬ್ಸ್ ಮಾಡ್ಬಿಟ್ಟು ಫುಟ್ಬಾಲ್ ಆಡ್ತಾರೆ ಎಲ್ಲರೂ. ಸೊ ಅವ್ರದ್ದು ಆ ಕನೆಕ್ಷನ್ ಇದೆ ಆ ಸ್ಪೋರ್ಟ್ಗೆ. ಹಾಕಿ ಬೀಯಿಂಗ್ ಡಿಫಿಕಲ್ಟು, ಆ ಕನೆಕ್ಷನ್ ಬರೋಕ್ಕಿಲ್ಲ ಕಾಮನ್ ಮ್ಯಾನ್ಗೆ. ಪ್ಲಸ್ ರೂಲ್ಸ್ ಗೊತ್ತಿಲ್ಲ. ಸೊ ಯಾವಾಗ ನೀವು ಮ್ಯಾಚ್ ನೋಡ್ತಾ ಇದ್ದೀರಾ, ನೀವು ಆ ಸ್ಪೆಕ್ಟೇಟರು ಸಡನ್ಲಿ ಏನೋ ಒಂದು ಫೌಲ್ ಆಯಿತು, ಬಟ್ ನನಗೆ ಆ ಫೌಲ್ ಬಗ್ಗೆ ಗೊತ್ತಿಲ್ಲ ಅಂದರೆ ಏನಾಯಿತು, ಇದ್ಯಾಕೆ ಈ ಥರ ಪೆನಾಲ್ಟಿ ಕಾರ್ನರ್ ತೊಗೊಳ್ತವ್ರೆ, ಅದ್ಯಾಕೆ ಪೆನಾಲ್ಟಿ ಕಾರ್ನರ್ ಆಯಿತು, ಅದ್ರದ್ದು ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಗೊತ್ತಿರೋಕ್ಕಿಲ್ಲ. ಸೊ ಆ ಸ್ಪೋರ್ಟ್ಗೆ ಕನೆಕ್ಟ್ ಆಗೋಕ್ಕಿಲ್ಲ. ಪ್ಲಸ್ ನಮ್ಮ ಸ್ಪೋರ್ಟ್ ತುಂಬ ಫಾಸ್ಟು. ನೀವು ಯಾವಾಗಾದರೂ ವೀಡಿಯೋಸ್ ನೋಡಿ ಅಥವಾ ಮ್ಯಾಚಸ್ ನೋಡಿ, ನಿಮ್ಮ ಮೇಲೆ ಫೋಕಸ್ಸೇ ಇರೋಕ್ಕಿಲ್ಲ. ಯಾಕಂದರೆ ಆ ಬಾಲ್ ಜಸ್ಟ್ ಮಿಲಿ ಸೆಕೆಂಡ್ಸ್ಗೋಸ್ಕರ ನಿಮ್ಮ ಹತ್ರ ಇರ್ತದೆ. ಮೇ ಬಿ ನಾ ಮ್ಯಾಚ್ ಒಂದು ಟೋಟಲ್ ಮ್ಯಾಚಲ್ಲಿ ಲೆಕ್ಕ ಮಾಡೋದಾದರೆ ಒಬ್ಬನ ಕೈಯಲ್ಲಿ maybe one minute or thirty seconds ಅಷ್ಟೇ ಬಾಲ್ ಇರೋದು. Rest of the match is without the ball only. ಆ ಸಿಕ್ಸ್ಟಿ ಮಿನಿಟ್ಸಲ್ಲಿ ತರ್ಟಿ ಸೆಕೆಂಡ್ಸ್ ಅಥವಾ ಜಸ್ಟ್ ಒನ್ ಮಿನಿಟ್ ನಿಮ್ಮ ಹತ್ರ ಬಾಲ್ ನಿಮ್ಮ ಕಂಟ್ರೋಲಲ್ಲಿದೆ. ಸೊ ನಿಮ್ಮ ಫೋಕಸ್ ನಿಮ್ಮ ಫೇಸ್ ಮೇಲೆ ಕಮ್ಮಿ ಇದೆ. ಪ್ಲಸ್ ನೀವು ಬಾಲ್ ಕೊಡ್ತಾ ಇದ್ದೀರಾ. It's not like cricket or badminton, ಒಂದು ಪಾಯಿಂಟ್ ಆದಮೇಲೆ ರೆಸ್ಟ್ ಇದೆ, ಕ್ಯಾಮ್ರಾ ನಿಮ್ಮ ಮೇಲೆ ಫೋಕಸ್ ಇದೆ, ಆ ಫೇಸ್ನ ನೀವು ಗುರ್ತು ಮಾಡ್ತೀರಾ. ಸೊ ಎಲ್ಲಿ ಹೋದಾಗ ಆ ಫೇಸ್, ನಮ್ಮದು ಸ್ಪೋರ್ಟ್ ಅಷ್ಟು ಫಾಸ್ಟ್ ಇದೆ ಅಂದರೆ ಆ ಫೇಸೇ ನಾವು ಇದು ಮಾಡೋಕ್ಕಾಗಲ್ಲ. ಓ, ಇವನು ಟೀಮಲ್ಲಿ ಇದ್ದಾರಾ, ಇವ್ರು ಆಡ್ತವ್ರಂತ. ಸೊ ತುಂಬ ಕಾಮನ್ ಇಮೋಷನ್ ಬರೋಕ್ಕಿಲ್ಲ actually with hockey. But everybody loves hockey, everybody loves to watch ಏನೋ ಒಲಿಂಪಿಕ್ಸ್, ವರ್ಲ್ಡ್ ಕಪ್ ಅದು. ಬಟ್ ಫಾಲೋಯಿಂಗ್ ಇಲ್ಲ. ಆ ಟೈಮ್ಗೆ when India is playing ಒಲಿಂಪಿಕ್ಸಲ್ಲಿ ಎಲ್ಲ ಸ್ಪೋರ್ಟ್ ಇದ್ದಾರೆ, ಅದ್ರ ಜೊತೆಗೆ ಹಾಕಿ ಇದ್ದರೆ ತುಂಬ ಫಾಲೋ ಮಾಡ್ತಾವ್ರೆ, ಅದು ಅಲ್ಲಿಗೆ ಮುಗ್ದೋಯ್ತದೆ. ಇನ್ನು ವಾಪಸ್ ನಾವು ಕ್ರಿಕೆಟು ಪ್ಲಸ್ ಅದು ಪ್ಲಸ್ ನಮ್ಮದು ಈ ಕ್ರಿಕೆಟ್ ಥರ ಲಾಂಗು ಅಂಥದ್ದಿಲ್ಲ, ಫುಲ್ ಡೇ ನೋಡೋ ಥರ ಇಲ್ಲ. ಫಿಫ್ಟಿ ಮಿನಿಟ್ಸ್ ಗೇಮ್ ಮುಗ್ದೋಯ್ತದೆ, ಸಿಕ್ಸ್ಟಿ ಮಿನಿಟ್ಸಲ್ಲಿ ಗೇಮ್ ಮುಗ್ದೋಯ್ತು. ಸೊ ಆ ಥರ it's very fast game. So local connect ಸ್ವಲ್ಪ ಕಮ್ಮಿ. ಬಟ್ ಅಫ್ಕೋರ್ಸ್ ನಮ್ಮ ಎಲ್ಲರಿಗೂ ಪ್ರಯತ್ನ ಮಾಡಬೇಕು. ಯಾಕಂದರೆ ಈಗ ಒಲಿಂಪಿಕ್ಸ್ ಗೆದ್ದಿದ್ದಾರೆ, back to back bronze medal ಗೆದ್ದಿದ್ದಾರೆ, ಆ ಅವೇರ್ನೆಸ್ ಅಟ್ಲೀಸ್ಟ್ ಹೆಚ್ಚಾಗಿದೆ.
ನೀವು ಒಲಿಂಪಿಕ್ ಒಂದು ಅಟೆಂಡ್ ಮಾಡಲಿಲ್ವಾ ಸರ್?
ಇಲ್ಲ ಇಲ್ಲ ಮೇಡಮ್. ಸೊ ಆಮೇಲೆ ಅಲ್ಲಿ ಹೋಗ್ತಾ ಹೋಗ್ತಾ ಕೆರಿಯರಲ್ಲಿ ಆಮೇಲೆ ಇಂಜುರೀಸು ಇಂಜುರೀಸ್ ಆಯಿತು.
ಏನಾಯಿತು ಇಂಜುರೀಸ್ ಹೇಳ್ಕೊಬೋದಾ?
ನಮ್ಮ ಹ್ಯಾಮ್ಸ್ಟ್ರಿಂಗ್ ಹಾಕಿ ಅಗೇನ್ ಈ ಸ್ಪೋರ್ಟ್ ತುಂಬ ಫಾಸ್ಟ್, ಹ್ಯಾಮ್ಸ್ಟ್ರಿಂಗ್ ಇಂಜುರೀಸ್ ಆಯ್ತದೆ. ಹಾಂ ಹೌದು ಹೌದು.
ನಿಮ್ಗೆ ಅದು ಎಫೆಕ್ಟ್ ಆಯಿತು?
ಸಿ ಏನಾಯ್ತದೆ, ನಿಮ್ಮದು ಒನ್ ಇಯರ್ ಹೋಗ್ಬಿಡ್ತದೆ, ನಿಮ್ಮದು one year career, then again fight back ಇರ್ತದೆ. ಸೊ ಅಂಥದ್ದೆಲ್ಲ ತುಂಬ ಸಿಚುವೇಶನ್ಸ್ ಬರ್ತದೆ. ಸೊ
ಅದೊಂದೇ ಇಂಜುರೀಸ, ಮತ್ತು ಬೇರೆ ಏನೇನಾಗ್ಲಿಲ್ವಾ? ಅಲ್ಲಿ ಮುರಿದೋಯ್ತು.
ಮೇಡಮ್ ಅಲ್ಲೆಲ್ಲ ಓಕೆ ರೆಡಿ ಆಗಿ, ಬಟ್ ಸ್ಮಾಲರ್ ಇಂಜುರೀಸ್ ಇರ್ತದೆ ಮೇಡಮ್, ಹ್ಯಾಮ್ಸ್ಟ್ರಿಂಗ್ ಇರ್ತದೆ, ಆ್ಯಂಕಲ್ ಲಿಗಮೆಂಟ್ ಟೇರ್ ಇರ್ತದೆ. ಸೊ ಇದು ರಿಕವರ್ ಆಗೋಕ್ಕೆ ಟೈಮ್ ತೊಗೊಳ್ತದೆ. ಮುಂಚೆ ಸೈನ್ಸು ಅಷ್ಟು ಅಡ್ವಾನ್ಸ್ ಇತ್ತಿಲ್ಲ, ಟ್ರೈನರ್ಸ್, ಫಿಸಿಯೋ, ರಿಹ್ಯಾಬ್ ಸೆಂಟರ್ಸ್ ಅಷ್ಟು. ಈಗ ರಿಹ್ಯಾಬ್ ಸೆಂಟರ್ಸ್ ಇದೆ, ಫಿಸಿಯೋಸ್ ಇದ್ದಾರೆ ಈಗ. ಸೊ ಆಗ ಅಷ್ಟಿತ್ತಿಲ್ಲ ಆ ಟೈಮ್ಗೆ. ಸೊ ಸ್ಲೋಲಿ ಸ್ಲೋಲಿ ಎಲ್ಲ ಆಯಿತು. ಬಟ್ ಅಗೇನ್ ಸೊ ಮಿಸ್ ಆಗಿದ್ನ ನಾನು ಯಾವತ್ತೂ ಮಿಸ್ ಆಯಿತು, ಆಡೋಕ್ಕಾಗಿಲ್ಲ ಅಂಥದ್ದೆಲ್ಲ ಇಲ್ಲ. ನನಗೇನು ಆಪರ್ಚುನಿಟಿ ಸಿಕ್ತು, I made good use of it. ಹೇಳ್ದಂಗೆ ನನ್ನ ಮೇನ್ ಏಮ್ ಇತ್ತು ಒಂದು ಡೀಸೆಂಟ್ ಲೈಫ್. ಎಸ್ ಎ ಬ್ಯಾಂಕ್ ಸೇರಿಬಿಟ್ರೆ ಓ ಸಖತ್, ಅಂದರೆ ನನ್ನ ಏಮ್ ಹಂಗೆ, ಓ ಆ ಬ್ಯಾಂಕ್ ಒಂದು ಕೆಲಸ, ಕೆನರಾ ಬ್ಯಾಂಕ್ ಆಗ ಕರ್ನಾಟಕ ಬೇಸ್ಟು. ಸೊ ಅಲ್ಲಿ ಆದರೆ ಸಾಕಪ್ಪ ನಮಗೆ ಲೈಫ್ಗೆ. ಆಗ ಬ್ಯಾಂಕ್ ಅಂದರೆ ಕ್ವಾರ್ಟರ್ ಸಿಗ್ತದೆ, ನಮ್ಮ ಲೈಫ್ ಹಂಗೆ ಆ ಥರ. ಸೊ ಅದು ಸಿಕ್ಕಿದ್ರೆ it's a good life ಆ ಟೈಮ್ಸ್ಗೆ. We have achieved much more, good life lead ಮಾಡ್ತಾ ಇದ್ವಿ, ಹ್ಯಾಪಿ ಲೈಫ್ ಲೀಡ್ ಮಾಡ್ತಾ ಇದ್ವಿ. ಸೊ ಅದ್ರದ್ದು ಬಗ್ಗೆ ನಾನು ಯಾವತ್ತೂ ಜಾಸ್ತಿ ನಾನು ಮಾತಾಡೋಕ್ಕೆ ಹೋಗೋಕ್ಕಿಲ್ಲ. ನಾನು ಏನೋ ಬೇಜಾರು, ಅದಾಡಿಲ್ಲ, ಇದಾಡಿಲ್ಲ, ಅದು ಸಿಕ್ಕಿಲ್ಲ, ಈ ಸಿಕ್ಕಿಲ್ಲ, it is not meant to be ಅಷ್ಟೇ. It's not meant to be. And I think that is the positivity of life. If you want to sit and cry, ಅಯ್ಯೋ ಇಷ್ಟು ಚೆನ್ನಾಗಿ ಆಗ್ಬಿಟ್ಟು ಸ್ಟಿಲ್ I am crying ಅಂದರೆ I don't ಇನ್ ಇನ್ನೇನು ನಿಮ್ಮನ್ನ ಖುಷಿ ಕೊಡ್ತದೆ ನಂಗೆ ಗೊತ್ತಿಲ್ಲ. So I think what is there you make use. ಅದು ಅದರಲ್ಲಿ ಖುಷಿ ಇರೋದು ಹೌದು, ಅಚೀವ್ ಮಾಡಿದ್ದೀರ, ಅದನ್ನ ಖುಷಿಯಾಗಿರಿ. ಅಯ್ಯೋ ನಾನು ಚೆನ್ನಾಗಿದ್ದೆ, ಅವನಕ್ಕಿಂತ ಚೆನ್ನಾಗಿದೆ. They lot of instance. ನೀವು ಹೇಳಿದ್ರೆ ಸೆಕೆಂಡ್ ಒಲಿಂಪಿಕ್ಸ್ ಬಂದಾಗ there was better players. At that point the other person was much better. So ನಾನು ಯಾವತ್ತೂ ಕಂಪ್ಲೇಂಟ್ ಮಾಡಿಲ್ಲ, ಏ ನನಗೆ ಚಾನ್ಸ್ ಸಿಕ್ಕಿಲ್ಲ, ಅವ್ನಿಗೆ ಚಾನ್ಸ್ ಸಿಕ್ತು, because ನನ್ಗೆ ಗೊತ್ತಿತ್ತು ಅವ್ನು ಬೆಟರ್ ಇದೆ ನನಗಿಂತ. So of course a better player got, simple as that. ನಾನು ಒಬ್ ಒಬ್ ನಾನು ಒಬ್ಬನ ಸ್ಥಾನ ತೊಗೊಂಡಿದ್ದೀನಿ because at that day, at that time I was a better player. So you should think how he would have felt. ಎಲ್ಲರಿಗೆ ಅವನೇ ಬೆಸ್ಟ್ ಅಂತ ಯಾವತ್ತೂ ಅನಿಸ್ತದೆ. ನಾನು ಸಖತ್ತು, ನಾನು ಸಖತ್ ಆಡ್ತಾ ಇದ್ದೀನಿ, ಅದು ಇಲ್ಲ. But maturity is when you realise no, he still better than me, it's okay. I mean ಹೌದು, we all are fighting for that one position. ಅವ್ನು ಚೆನ್ನಾಗಿ ಆಡ್ದ ನನಗಿಂತ, I I I have to work harder ಅಷ್ಟೇ, I have to work harder. So ನಾನು ಯಾವತ್ತೂ ಹೇಳ್ತೀನಿ, ಅಂಪೈರ್ ಚೀಟಿಂಗ್ ಮಾಡಿದ್ರು ಇದಲ್ಲ. ನಾನು ಹೇಳಿದೆ ಎರಡು ಗೋಲ್ ಹೊಡಿಬೇಡಿ, ಐದು ಹೊಡೀರಿ, ವಿನ್ ಆಯ್ತೀರ ನೀವು. ಟೂ ಗೋಲ್ಸ್ ಅಂದರೆ ಅಂಪೈರ್ ಏನೋ ಚೀಟಿಂಗ್ ಮಾಡ್ಬೋದು, ಏನೋ ಆಗ್ಬೋದು. ಸೊ ಹೆಂಗೆ ಡಾಮಿನೇಟ್ ಮಾಡಬೇಕು ಆಪೋನೆಂಟ್ಗೆ ಅಥವಾ ನಿಮ್ಮ ಆಟದಲ್ಲಿ ಅಂದರೆ ಬೇರೆಯವ್ರಿಗೆ ಚಾಯ್ಸ್ ಕೊಡಬಾರ್ದು, ಆಪರ್ಚುನಿಟಿ ಕೊಡಬಾರ್ದು ಮಾತಾಡೋಕ್ಕೆ. ಏ ನೀನು ಅವ್ರು ಈಕ್ವಲ್ಲು, ಅವ್ನು ಚೆನ್ನಾಗಿ ಆಡ್ದ. ನಾನು ಹೇಳಿದೆ ಹೆಂಗೆ ಆಟ ಆಡ್ಬೇಕಂದ್ರೆ ಇಲ್ಲಿ ಇರ್ಬೇಕು ನೀನು, ಆಪರ್ಚುನಿಟಿ ಕೊಡಬೇಡ ಬೇರೆಯವ್ನಿಗೆ ನಿನ್ನ calibre. But that that's about life in all aspects. ಎಲ್ಲಾದರೂ ನೀವು ಚಾಲೆಂಜ್ ಆದ್ರಿ ಹಲವಾರು ಮಾಡ್ತಾರೆ, ಎಲ್ಲರೂ ಮಾಡ್ತಾವ್ರೆ. But what makes you stand out ಅದು ನಿಮ್ಮದು. ನಾವು ಕಂಪೀಟ್ ಹೆಂಗೆ ಮಾಡೋದು, ಅವ್ನು ಚೆನ್ನಾಗಿಲ್ಲ ಅವ್ರು ಪ್ರಮೋ ಹಂಗಲ್ಲ, ನನ್ನ work should speak for itself. So ಆ ಥರ that is more important.
ಈ- ಈ ನಡುವೆ ನೀವು ಯಾವಾಗ ನಿಮ್ದು ಸಂಸ್ಥೆ ಕಟ್ಟಿದ್ದು, ಹಾಕಿ ಸಂಸ್ಥೆ ಟ್ರೈನಿಂಗ್?
I think actually ಒಂದು ಟರ್ನಿಂಗ್ ಪಾಯಿಂಟ್ ಅಂತ ಹೇಳೋಕ್ಕಾಗಲ್ಲ.
Vikram Kanth hockey
ನಮ್ಮ ಕೋಚ್ ಇದ್ರು, ನಮ್ಮ ಸ್ಕೂಲಿಂದ ಕೋಚ್ ಮನೋಹರ್ ಕಟ್ಟಿಗೆ ಅಂತ ನಮ್ಮ coach. I think it's very important. ಅವ್ರ ಅಂಡರು ನಾನು ಏನಿಲ್ಲ ಅಂದರೂ ನಾನು I mean proudly ಹೇಳ್ಬೋದು, ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಜನರು ಇಂಡಿಯಾಗೆ ಆಡಿರ್ತಾರೆ. ಅಂದರೆ ಸ್ಕೂಲ್ ಲೆವೆಲಲ್ಲಿ ಅವ್ರು ಕೋಚಿಂಗ್ ಪಡ್ಕೊಂಡು ಒಂದು ಟ್ವೆಂಟಿ ತರ್ಟಿ ಪೀಪಲ್ ಆರಾಮ್ಸೆ ಇಂಡಿಯಾ ಆಡಿರ್ತಾರೆ. ಹಂಡ್ರೆಡ್ ಪೀಪಲ್ಗೆ ಸ್ಟೇಟ್ ಆಡ್ಬಿಟ್ಟು ಜಾಬ್ ಸಿಕ್ಕಿರ್ತದೆ. ಸೊ ಅಷ್ಟು ಕಾಂಟ್ರಿಬ್ಯೂಷನ್ ಅವ್ರಿಗೆ, ಕರ್ನಾಟಕ ಹಾಕಿದು ಕಾಂಟ್ರಿಬ್ಯೂಷನ್ ಅವ್ರದ್ದು. Simple coach, Sai coach Manohar S Kattige ಅಂತ.
ಎಲ್ಲಿಯವರವರು?
ಅವರು ನಾರ್ತ್ ಕರ್ನಾಟಕ, ನಾರ್ತ್ ಕರ್ನಾಟಕ ಅವರು.
ಓಕೆ.
ಅವರು ಕೋವಿಡಲ್ಲಿ ತೀರೋದ್ರು,
Oh my god. Okay.
ವಯಸ್ಸಾಗಿತ್ತು,
ವಯಸ್ಸಹಜ.
ವಯಸ್ಸಂದರೆ ರಿಟೈರ್ ಆಗಿದ್ರು, ಬಟ್ ಆ್ಯಕ್ಟಿವ್ಲಿ ಸ್ಪೋರ್ಟಲ್ಲಿದ್ದರು. ಅವ್ರು ತೀರೋದ್ರು. ಅವತ್ತು ನಾವು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ನಿರ್ಧಾರ ಮಾಡಿದ್ವಿ, ಒಂದು ಕೋಚಸ್ ಕಪ್ ಅಂತ ಒಂದು ಟೂರ್ನಮೆಂಟ್ ಮಾಡೋಣ ಅಂತ. ಕೋಚಸ್ ಕಪ್ ಅಂತ ನಾವೇ ಹುಡುಗರು. ಸೊ ಆ ಕೋಚಸ್ ಕಪ್ ಆ ಟೂರ್ನಮೆಂಟ್ ಏನು ಸ್ಪೆಷಾಲಿಟಿ ಅಂದರೆ, ವಿತೌಟ್ ಎನಿ ಸ್ಪಾನ್ಸರ್ಸ್, ನಾವು ಸ್ಪಾನ್ಸರ್ ಹೊರಗಡೆ ತೊಗೊಂಡಿಲ್ಲ, ಬರೀ ಅವ್ರ ಸ್ಟೂಡೆಂಟ್ಸ್ ಕಾಂಟ್ರಿಬ್ಯೂಟ್ ಮಾಡಿದ್ರು. ಬರೀ ಸ್ಟೂಡೆಂಟ್ಸ್ ಬರೀ ಸ್ಟೂಡೆಂಟ್ಸ್ ಎಲ್ಲರ ಹತ್ರ ಫೋನ್ ಮುಖಾಂತರ ಎಲ್ಲ ಮಾಡಿಬಿಟ್ಟು, ಈಗ ಗೂಗಲ್ ಪೇ ಅದೆಲ್ಲಿತ್ತು, ಎಲ್ಲರೂ ಕಾಂಟ್ರಿಬ್ಯೂಟ್ ಮಾಡಿಬಿಟ್ಟು ನಾವು ಒಂದು successful tournament, school level, college level, seniors tournament ಮಾಡಿದ್ವಿ ಇದೇ ಗ್ರೌಂಡಲ್ಲಿ. ಸೊ ಅದು ನಾವೆಲ್ಲ ಸ್ಟೂಡೆಂಟ್ಸು ಪ್ಲಸ್ ಎಲ್ಲರೂ ಅವ್ರ ಕೋಚಸ್ ಎಲ್ಲರನ್ನ ಇನ್ವೈಟ್ ಮಾಡಿದ್ವಿ, ಎಲ್ಲರಿಗೆ ನಾವು ಫೆಲಿಸಿಟೇಟ್ ಮಾಡಿದ್ವಿ. ಎಲ್ಲ ಸ್ಟೂಡೆಂಟ್ಸ್ ಬಂದಿದ್ದರು ಫೈನಲ್ಸ್ಗೆ. I mean ಅವ್ರ ಫ್ಯಾಮಿಲಿ ಬಂದಿದ್ದರು, ಅವ್ರಿಗೆ ನಾವು ಆನರ್ ಮಾಡಿದ್ವಿ. Very emotional moment. So ಅಲ್ಲಿ ನಂದು ಮೈಂಡಲ್ಲಿ ಯಾವತ್ತೂ ಇತ್ತು, ಮಾಡಬೇಕು, I have to start on my own, not because benefit ಅಂತ ಅಲ್ಲ, ಬಟ್ ಒಂದು ಮಾಧ್ಯಮ ಒಂದು. ಸೊ ನಾನು ಎಲ್ಲಾದರೂ ಹೋದರೆ ನಾನು ವಿಕ್ರಮ್ ಕಾಂತ್ ಅಂತ ಹೋಗ್ತೀನಿ, ಬಟ್ ನಂದು ಒಂದು ಅಕಾಡೆಮಿ ಇದೆ, ಹತ್ತು ಜನರು ನಾನು ಯಾವಾಗ ನಾನು ಅಥವಾ ಮೋಟಿವೇಟ್ ಅವ್ರು ಹೆಲ್ಪ್ ಮಾಡ್ಬೋದು, ಯಾಕಿಲ್ಲ. ಸೊ ಆಗ ನಾನು ಒಂದು ವಿಕ್ರಮ್ ಕಾಂತ್ ಹಾಕಿ ಕ್ಲಿನಿಕ್ಸ್ ಅಂತ ಸ್ಟಾರ್ಟ್ ಮಾಡ್ತೀನಿ. ಎಲ್ಲಿ ಅಂದರೆ ನಾನು ಸ್ಕೂಲ್ಸ್ ಹತ್ರ ಹೋಗ್ತೀನಿ. ಸೊ ಅವ್ರ ಕೇಳ್ತೀನಿ, ನಿಮ್ಮ ಮಕ್ಕಳಿಗೆ ನಾನು ಒಂದು ಟೂ ಡೇಸ್ ಟ್ರೈನಿಂಗ್ ಕ್ಯಾಂಪ್ಸ್ ತೊಗೊಳ್ತೀನಿ, ಏನು ಕಲಿತವ್ರೆ ಅದರಿಂದ ಸ್ವಲ್ಪ ಹೆಚ್ಚಾಗಿ ಕಲಿಸ್ತೀನಿ, ಏನೇನು ಮಾಡಬೇಕು, ಪ್ಲಸ್ ಕೋಚಸ್ಗೂ ನಾನು ಹೇಳ್ಕೊಡ್ತೀನಿ ಏನು ನೆಕ್ಸ್ಟ್ ಅವ್ರು ಫಾಲೋ ಮಾಡಬೇಕು ಅಂತ. ಸೊ ಅಂತ ನಾನು ಸೇ ನಮ್ಮ ಊರಲ್ಲಿ ಆಗಲಿ, ಸ್ಕೂಲ್ಸಲ್ಲಿ ಬೆಂಗಳೂರಲ್ಲಿ ಅಥವಾ ಇಲ್ಲಿ, so weekend camps, Saturday Sunday ಮಕ್ಕಳು ಬರ್ತಾರೆ, ಅವ್ರಿಗೆ ನಂದು ಏನಿದೆ ನನ್ನ ಕಡೆಯಿಂದ ನಾನು ಸ್ವಲ್ಪ ಎಕ್ಸ್ಟ್ರಾ ಅವ್ರಿಗೆ ಟ್ರೈನಿಂಗ್ ಅಥವಾ ಕೋಚಿಂಗ್ ಕೊಡ್ತೀನಿ ನಾನು.
ಓಕೆ, ಸ್ಯಾಟರ್ಡೆ ಸಂಡೇ ಮಾತ್ರ.
ಸ್ಯಾಟರ್ಡೆ ಸಂಡೇ, ಯಾಕಂದರೆ ಎಲ್ಲ ಸ್ಕೂಲಲ್ಲ ಮೇಡಮ್, ಈಗ ಸ್ಕೂಲ್ ಇರ್ತದೆ.
ಓಕೆ
ಸೊ ಸ್ಕೂಲ್ಸಲ್ಲಿ ನಾನು ಅವ್ರಿಗೆ ಇನ್ಫಾರ್ಮ್ ಮಾಡಿಬಿಟ್ಟು ಟೂ ಡೇಸ್ ಎಲ್ಲಿ ಮಕ್ಕಳು ಎಲ್ಲ ಬರ್ತಾರೆ, ಸೊ ಅವ್ರಿಗೆ ಸೊ ಫಾಲೋ ಅಪ್ ಏನು ಮಾಡಬೇಕು. ಸೊ ನೆಕ್ಸ್ಟ್ ಡೇ ಅನದರ್ ಫೈವ್ ಮಂತ್ಸಲ್ಲಿ ಪುನಃ ಹೋಗ್ಬಿಟ್ಟು okay next how to upgrade upgrade ಹಂಗೆ ಆ ಥರ ಕಳಿಸ್ತಾರೆ ಮೇಡಮ್.
ಓಕೆ ಬರ್ತಾ ಇದ್ದಾರಾ, ಕಳಿಸ್ತಾ ಇದ್ದಾರಾ?
ಸೊ it's schools ಎಲ್ಲ ಇದ್ದಾರೆ, ಏನೋ ನಮ್ಮ ಸ್ಕೂಲ್ ಜೋಸಫ್ಸ್ ಆಗಲಿ, ವಿದ್ಯಾಶಿಲ್ಪ ಆಗಲಿ, ಸುಮಾರು ಸ್ಕೂಲ್ಸ್ ಇದ್ದಾರೆ. ಅಲ್ಲಿ ಹೋಗ್ಬಿಟ್ಟು ನಾವು ಚಿನ್ಮಯ ಸ್ಕೂಲ್ ಇದೆ, ಸೊ ಅದೆಲ್ಲ. ಸೊ ಬಟ್ ನಾನು ನನ್ನ ಸ್ಕೆಡ್ಯೂಲ್ಸಲ್ಲಿ ತುಂಬ ಬ್ಯುಸಿ ಇರ್ತೀನಿ. ಸೊ ಬಟ್ when ever ನಂದು ಫ್ರೀ ಇರ್ತದೆ, I see that I go and spend some time ಎಲ್ಲಿಯಾದರೂ.
ಇವಾಗ ಕೊನೆ ಮ್ಯಾಚ್ ನೀವು ಯಾವಾಗ ಆಡಿದ್ದು ಹಾಕಿದ್ದು?
ಕೊನೆ ಮ್ಯಾಚ್ ಆಡಿದ್ದು I think twenty ಫೋರ್ಟೀನಲ್ಲಿ madam, twenty fourteen. So twenty ಫೋರ್ಟೀನಲ್ಲಿ ಅಫ್ಕೋರ್ಸ್ ಲೈಕ್ ನನ್ನ ಕೆರಿಯರ್ ನೋಡಿದ್ರೆ ಟೂ ತೌಸಂಡ್ ಫೋರಲ್ಲಿ ಸ್ಟಾರ್ಟ್ ಆಗಿದ್ದು. So twenty fourteen I think ನನಗೆ ಅನಿಸ್ತು, I mean youngsters ತುಂಬ ಬಂದ್ಬಿಟ್ಟಿದ್ರು ಆ್ಯಂಡ್ it was fine. ನಾನು ಯಾವ ಫೇಸಲ್ಲಿದೆ ಅಂದರೆ ಈ ಡ್ರಾಪ್ ಆಗೋದು ಅದೆಲ್ಲ ನನಗೆ ಅಷ್ಟಿಷ್ಟ ಇಲ್ಲ. ಪ್ಲಸ್ ಮೆಂಟಿ ಮೆಂಟ್ಲಿ ಆ್ಯಂಡ್ ಫಿಸಿಕಲಿ ತುಂಬ ಹಾರ್ಡ್ ವರ್ಕ್ ಇತ್ತು, ತುಂಬ ಹಾರ್ಡ್ ವರ್ಕ್ ಇತ್ತು. <laughs> It is not Nash ಅದು ಹೇಳ್ದಂಗೆ ಹತ್ತು ವರ್ಷ to maintain at that level, I felt that ಇಲ್ಲ ಬಂದಿದ್ದಾರೆ youngsters. I think twenty fourteen last, I think ಆ ವರ್ಷ ವರ್ಲ್ಡ್ ಕಪ್ ಇತ್ತು, ಆ ವರ್ಷ ಕಾಮನ್ವೆಲ್ತ್ ಏಷ್ಯನ್ ಗೇಮ್ಸು. ಸೊ ನಾನು ಸ್ಟ್ಯಾಂಡ್ ಬೈ ಇದ್ದೆ. ಸೊ ನನ್ಗೆ ಗೊತ್ತಾಯಿತು, I mean this is the right time ಅಂತ. ಸೊ ಟ್ವೆಂಟಿ ಫೋರ್ಟೀನ್ ನಾವು ಅವರು ಒಂದು ನಾವು ಸೀರೀಸ್ ಹೋಗಿದ್ವಿ ಬಾಂಗ್ಲಾದೇಶಲ್ಲಿ. ಸೊ ಅಲ್ಲಿ ನನ್ನ ನಾಯಕ ಮಾಡಿದರು ಸೀನಿಯರ್ ಟೀಮ್ದು ಕ್ಯಾಪ್ಟನ್.
ಕ್ಯಾಪ್ಟನ್.
ಸೊ ನಾನು ಆಲ್ರೆಡಿ ಹೇಳಿದ್ದೆ ಫೆಡ್ರೇಷನ್ಗೆ, ಸೊ ಇದೇ ನನ್ನ ಲಾಸ್ಟು, ಸೊ ಇನ್ನು ಮುಂದೆ ಆಡೋಕ್ಕಿಲ್ಲ. ಸೊ ಒಂದು ಸೀರೀಸ್ ಆರ್ಗನೈಸ್ ಮಾಡಿಬಿಟ್ಟು ಸೊ ಅಲ್ಲಿ ನಾನು ಕ್ಯಾಪ್ಟನ್ ಆಗಿದ್ದೆ. So twenty fourteen I think was last ನಂದು, I think ಡಿಸೆಂಬರಲ್ಲಿ.
ಇವಾಗ ರಿಟೈರ್ಮೆಂಟ್ ಲೈಫು.
ಹೌದೌದು, ಬಟ್ ನಾನು ಇಂಡಿಯನ್ ಟೀಮಿಂದ ರಿಟೈರ್ಮೆಂಟು. ಸೊ ಬಟ್ ನಾನು ಪ್ರೊಫೆಷ್ನಲ್ ಆಗಿ ಇನ್ನೂ ಆಡ್ತಾ ಇದ್ದೀನಿ. ಸೊ ಟ್ವೆಂಟಿ ಫೋರ್ಟೀನ್ ನನ್ನ ಲಾಸ್ಟು, ಬಟ್ ನಾನು ಇಂಡಿಯನ್ ಆಯಿಲ್ ನನ್ನ ಡಿಪಾರ್ಟ್ಮೆಂಟು ಇನ್ನೂ ಆಡ್ತಾ ಇದ್ದೀನಿ. ಸೊ ಹತ್ತು ವರ್ಷ ಆಗಿದೆ, ಬಟ್ ಸ್ಟಿಲ್ ಅನ್ ಆಕ್ಟಿವ್ ಪ್ಲೇಯರ್. ನಾನು ಇನ್ನೂ ಆಡೋದು ಆಟೋದು ಬಿಟ್ಟಿಲ್ಲ. ಸೊ ಲಾಸ್ಟ್ ಮಂತ್ ಟೂರ್ನಮೆಂಟ್ ಆಡ್ತಾ ಇದ್ದೀನಿ. So actively still playing, actively still playing hockey. So ಅದು ಅದು ಒಂದು ಸ್ವಲ್ಪ ಬಿಡೋಕ್ಕೆ ಕಷ್ಟ ಆಗ್ತಾ ಇದೆ, maybe in couple of years ಇದು. But again it game is about fitness. ನೀವು ಎಲ್ಲಿ ಗಂಟೆ ಮೇಂಟೈನ್ ಮಾಡ್ಕೊಂಡು ಆಡ್ತೀರಾ, ಪುಷ್ ಮಾಡ್ತೀರಾ, ಸೊ ಅದು ಇಂಪಾರ್ಟೆಂಟು. ಸೊ ಈಗ ನಾನು ಕೋಚಿಂಗ್ ರೋಲಲ್ಲಿದ್ದೀನಿ. ಅಂದರೆ ಹಾಕಿ ಇಂಡಿಯಾಗೆ ನಾನು ಎಜುಕೇಟರು ಎಜುಕೇಟರ್.
Oh great.
ಸೊ ನಾನು ಇಂಡಿಯಾದಲ್ಲಿ ಕೋಚಸ್ನ ಎಜುಕೇಟ್ ಮಾಡ್ತೀನಿ. India, all over India, all over India.
All over India, ಎಲ್ಲ ಸ್ಟೇಟು.
ಅದು ಹಾಕಿ ಇಂಡಿಯಾ ಇಂಡಿಯಾ ಎಲ್ಲ ಸ್ಟೇಟ್. ಸೊ ನಾನು ಸರ್ಟಿಫಿಕೇಷನ್ ಕೊಡೋದು ನಾನು ಮತ್ತು in couple of coaches. So hockey India educator ನಾನು. ಮತ್ತು ನಾಡಿದ್ದು ಹೋಗ್ತಾ ಇದ್ದೀನಿ F I H international hockey ಫೆಡರೇಷನ್ದು educator ಈಗ ನಾನೀಗ. These are phases ಈಗ. ಸೊ
ಆ ಹಂತದಿಂದ ಇವಾಗ ಕೋಚ್, ಕೋಚ್ಗಳಿಗೆ ಕೋಚ್, ಕೋಚ್ನೇ ಸರ್ಟಿಫೈಡ್ ಮಾಡೋರು ನೀವೇ ಅಲ್ವಾ ಇವಾಗ?
ಹೌದು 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 ಈ ಪ್ಲೇಯರ್ ಆಗೋದ್ರಿಂದ ಸೊ ಲಾಸ್ಟ್ ಫೈವ್ ಇಯರ್ಸಿಂದ ಹಾಕಿ ಇಂಡಿಯಾ ಅವರು ಕೋರ್ಸಸ್ ನಡೆಸಿದ್ರು to certification like F I H level. So ನಾನೀಗ F I H International Hockey Federation level three coach already. So level three coach. So ನಾನೀಗ ಇಂಡಿಯಾದಲ್ಲಿ ಕೋಚಸ್ಗೆ ನಾ ಎಜುಕೇಟ್ ಮಾಡ್ತೀನಿ, ಹೆಂಗೆ ಸ್ಪೋರ್ಟ್ನ ನಾವು ಡೆವಲಪ್ ಮಾಡಬೇಕು, ಯಾವ ಥರ ಕಲಿಸ್ಬೇಕು. ನಂದು ಎಕ್ಸ್ಪೀರಿಯನ್ಸ್ ಏನಂದರೆ, because ನಾನು ಆಡಿದ್ದೀನಿ at the highest level and also having knowledge about the sport. So ನನಗೆ ಯಾವ ಥರ ಕೋಚಿಂಗ್ ಮಾಡಬೇಕಂತ ನಾನು ಇಂಪಾರ್ಟ್ ನಾ ಹಾಕಿ ಕ್ಲಿನಿಕ್ಸಲ್ಲೂ ಮಾಡ್ತೀನಿ, ಬಟ್ ಇಲ್ಲಿ ನಾನು ಕೋಚಸ್ಗೆ ಕೋಚಸ್ ಕೋಚಿಂಗ್ ಕೊಡ್ತಾ ಇದ್ದೀನಿ.
ಅದು ಒಂದು ರೀತಿ ಬೇರೆ ಟಾಸ್ಕ್.
ಬೇರೆ ಟಾಸ್ಕು.
ಅವರು ಎಕ್ಸ್ಪರ್ಟ್ ಇರ್ತಾರೆ, ಕೋಚಸ್ಸೇ ಅಲ್ಲ.
ಅವರು ಕೋಚಸ್ ಮಾಡಿ ಎಲ್ಲ ಕೋಚಸ್ಸು. ಫಾರ್ ಇನ್ಸ್ಟೆನ್ಸ್ ನಂದು ಸ್ವಲ್ಪ ಕೋಚಸ್ ಆ ಕೋರ್ಸ್ಗೆ ಬಂದಿದ್ದಾರೆ, because modern technologies, modern terminology ಏನಿದೆ ಆ ಸ್ಪೋರ್ಟ್ಗೆ, I mean ಸುಮಾರಿದೆ ಹೇಳೋಕ್ಕೆ. It is just not the sport, ಅದನ್ನ ಕಲಿಯೋಕ್ಕೆ ಬೇಸಿಕ್ಸು ಲೈಕ್ Lot of things are there ಅದೆಲ್ಲ. ಸೊ ಅದೆಲ್ಲ ಕಲ್ಸೋಕ್ಕೇ ಅದೊಂದು ನಾನು ಕಲ್ತಿದ್ದೀನಿ. ಅದನ್ನ again important to the coaches so that ಅವರು ಗ್ರಾಸ್ ರೂಟ್ಸ್ ಹೋಗ್ತಾರಲ್ಲ, ಸೊ ಅಲ್ಲಿ ಡೆವಲಪ್ ಮಾಡ್ತಾರೆ. ಸೊ ಅಲ್ಟಿಮೇಟ್ಲಿ ಏನು ಐಡಿಯಾಲಜಿ ಅಂದರೆ, ನಾನು ಕೋಚಸ್ನ ಕೋಚ್ ಮಾ ಕೋಚಸ್ಗೆ ಎಜುಕೇಷನ್ ಇನ್ನುವರೆಗೆ ಇತ್ತಿಲ್ಲ. ಅವ್ರ ಮಕ್ಕಳು ಡೈರೆಕ್ಟ್ಲಿ ಇಂಡಿಯಾ ಟೀಮ್ ಬರ್ತಾಯಿದ್ರು, ವಾಪಸ್ ಹೋಗ್ತಾಯಿದ್ರು. The coaching setup remain the same. Players ಹೋಗ್ಬಿಟ್ಟು ಕೋಚ್ ಮಾಡ್ಬಿಟ್ಟು ಏನು ಇಂಪ್ರೂವ್ ಮಾಡ್ಬೋದು. ಸೊ ಈಗ ಏನು ಮಾಡಿದ್ವಿ, ಕೋಚಸ್ನ ಒಂದು ಕಡೆ ಕರೆದ್ಬಿಟ್ಟು ಅವ್ರಿಗೆ ಕೋಚಿಂಗ್ ಮಾಡಿಬಿಟ್ಟು ಅವ್ರಿಗೆ ಹೇಳ್ತೀವಿ ಇನ್ನು ಮುಂದೆ ಈ ಥರ ಮಾಡಿ. ಸೊ ಆ ಡೆವಲಪ್ಮೆಂಟ್, ಸೊ ಆ ಚೇಂಜಸ್ ಸ್ಲೋಲಿ ಸ್ಲೋಲಿ ಬರ್ತದೆ.
ಸರ್, ಇವಾಗ ಇಂಡಿಯನ್ ಹಾಕಿ ಟೀಮಲ್ಲಿ ನೀವು ಪ್ಲೇಯರ್ಸ್ ಆದರೆ ನಿಮಗೆ ಸ್ಪೋರ್ಟ್ಸ್ ಕೋಟಾದಿಂದ ಜಾಬ್ ಸಿಗುತ್ತೆ, ಅದು ಓಕೆ. ಅದಾದ ನಂತರ ಬೇರೆ ಮಂತ್ಲಿ ಮಂತ್ಲಿ ಇಷ್ಟು ಅಂತ ಎಕ್ಸ್ಟ್ರಾ ಏನಾದರೂ ಸಿಗುತ್ತಾ ನಿಮಗೆ ಸಂಬಳ ಥರ ಏನೆಲ್ಲ ಬೆನಿಫಿಟ್ ಸಿಗುತ್ತೆ?
ಅಫ್ಕೋರ್ಸ್ ನಾವು ಏನೇನು ನಮ್ಮ ಡಿಪಾರ್ಟ್ಮೆಂಟ್ ಏನಿದೆ, ಅಫ್ಕೋರ್ಸ್ ಅವ್ರು ಸ್ಯಾಲ್ರಿ ಪೇ ಮಾಡ್ತಾರೆ ಆ್ಯಂಡ್ ಹಾಂ, ಸ್ಯಾಲ್ರಿ ಆಲ್ಮೋಸ್ಟ್ ಇರುತ್ತೆ.
ಮಿನಿಮಮ್ ಇರುತ್ತೆ ಸಂಬಳ.
ಪ್ಲಸ್ ಫೆಡ್ರೇಷನಿಂದ ಒಂದು ಮಿನಿಮಮ್ ಬರ್ತದೆ, ಸ್ಟೈಫಂಡ್ ಎಲ್ಲ ಬರ್ತಾ ಇರುತ್ತೆ ಮೇಡಮ್.
ಓಕೆ, ಎಷ್ಟೆಷ್ಟು ಗಂಟೆ ಬರುತ್ತೆ ಸರ್?
ಡಿಪೆಂಡಿಂಗ್ ನೀವು ಎಲ್ಲಿ ಗಂಟ ಟೀಮ್, it's like ಏನೋ ಎಷ್ಟು ವರ್ಷ ಇದ್ದೀರಾ ನೀವು ಟೀಮಲ್ಲಿ, ಸೊ ತಿಂಗಳು ತಿಂಗಳು ಬರ್ತದೆ, ಸ್ವಲ್ಪ ಎಕ್ಸ್ಟ್ರಾ ಡಿಯರ್ನೆಸ್ ಅಲವೆನ್ಸ್ ಎಲ್ಲ ಬರ್ತದೆ.
ಒಂದು ಅರವತ್ತು ಇವಾಗ ಇಂಜುರೀಸ್ ಆದರೆ ಎಲ್ಲ ಆಪ್ರೇಷನ್ ಆಗಿರ್ಬೋದು, ಎಲ್ಲ ಅದೇ.
ಎಲ್ಲ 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 ಗೌರ್ಮೆಂಟ್ will take care. ಹೌದು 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 ಹೌದು.
Thank you thank you sir.
Thank you madam, thank you madam, thank you very much. ಖುಷಿ ಆಯಿತು.
ನಿಮ್ಮನ್ನು ನೋಡಿ ನನಗೆ ಖುಷಿ ಆಗಿದ್ದು.
ಹೌದು, ವಿ ಕೆ Vikram Kanth ಹಾಂ,
ವಿಕ್ರ hockey over sports authority of India.
ಇಷ್ಟೆಲ್ಲ ಇದೆ ನೋಡಿ ಎಲ್ಲಿದೆ.
Wow, ನಮ್ಮ ಕರ್ನಾಟಕದವ್ರದ್ದು ಇದೆಯಾ ಫುಲ್ ಎಲ್ಲ ಭಾಗದವ್ರದ್ದು ಇದೆಯಾ?
ಸೊ ಇಷ್ಟೆಲ್ಲ ಹೌದೌದು,
ಬೆಳಗಾಂ.
ಎಲ್ಲ ಕರ್ನಾಟಕದವ್ರು ಮೇಡಮ್ ಎಲ್ಲ.
ಓಕೆ, ಯಾರ್ಯಾರು ಹೇಳಿ ಸರ್.
ಸೊ ಸೊ ಸಾಯಿ ಅಲ್ಲ, ಸೊ ಅಲ್ಲಿ ನೋಡಿ ನೋಡಿ ಚಿಯಣ್ಣ, ಅವ್ನು ಕೊಡಗು, ಅವ್ರು ಫುಟ್ಬಾಲ್ ಪ್ಲೇಯರು,
ಹ್ಞೂ, ಅಲ್ಲೊಬ್ರು ಲೇಡಿ ಇದ್ದಾರಲ್ಲ ಸರ್? ಓಕೆ
ಸಾಯಲ್ಲಿದ್ದರು. ಇವ್ರು ಚಿಯಣ್ಣ ಅಂತ ಹಾಕಿ, ಪ್ರಧಾನ್ ಸೋಮಣ್ಣ, ಸಂದೀಪ್ ಮೈಕಲ್ಲು, ಸೋಮಣ್ಣ, ಪೂಣಚ್ಚ, ನಿಕ್ಕಿನ್ನು, ರಘುನಾಥು, ಇವರು ಜೂಡೋ, ನಜೀಬು, ಅರ್ಜುನ್ ಹಾಲಪ್ಪ, ಉತ್ತಪ್ಪ, ಇದು ವಿನಯ್, ನಾನು, ಆಭರಣು, ತಿಮ್ಮಣ್ಣ, ಸೊ ಮೊಹಮ್ಮದ್ ರಹೀಲ್ ಅಂತ.
ಓಕೆ ಹ್ಞೂ ಓಕೆ, ಇಲ್ಲೆಲ್ಲ ಟ್ರೋಫಿ
ಸೊ ಇದೆ ನಮ್ಮದು
ಅಚೀವ್ಮೆಂಟ್. ವಾವ್, ಇಲ್ಲಿ
ಈ ಹಾಸ್ಟೆಲಿಂದ ಇಷ್ಟು ಇಷ್ಟು ಜನರು ಪ್ರೊಡ್ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇನ್ ಒಂದು ಕಾಮನ್ ಅಂದರೆ ಎಲ್ಲರದ್ದು ಕೋಚಸ್ಸು ಸೇಮು, ಮನೋಹರ್ ಕಟ್ಟಿಗೆ.
ನೀವು ಅಲ್ಲಿದ್ದೀರಲ್ಲ, ನೀವು ಇಲ್ಲಿ ಏಷ್ಯಾ ಕಪ್ ಚೆನ್ನೈಯಲ್ಲಿ ತಗೊಂಡಿದ್ದು ಗೋಲ್ಡ್.
ಹಾಂ
ವಾವ್, ಅಂದರೆ ಹೈಯೆಸ್ಟ್ ಮೆಡಲ್ ಬಂದಿರೋದು ಹಾಕಿಯಲ್ಲೇ.
ಹೌದು ಮೇಡಮ್, ಹೌದು ಹೌದು. ಎನಿ ಸ್ಪೋರ್ಟ್ ಆದರೆ ಹಾಕಿ.
ಓಕೆ, ಆದರೂ ಜನಗಳು ಇನ್ನೂ ಹಾಕಿ ಬಗ್ಗೆ.
ಸಿ ಎಲ್ಲ ಪಾಸ್ಟ್ದು ಇದೆ. ಈಗ ಸ್ಲೋಲಿ ಸ್ಲೋಲಿ ಎರಡು ಮೆಡಲ್ ಗೆದ್ದಿದ್ದೀವಿ. ಸೊ ಏನು ಅವೇರ್ನೆಸ್ ಇದೆ ಸ್ಲೋಲಿ ಬರ್ತಾ ಇದೆ. ಬಟ್ ಹಾಕಿ ಕ್ರಿಕೆಟ್ ಥರ ಈ ಅಷ್ಟು, ಕ್ರಿಕೆಟ್ ಅಂದರೆ ಡೆಮಿಗಾಡ್ಸು. ನಾವು ರೋಹಿತ್ನ ಫಾಲೋ ಮಾಡ್ತೀವಿ, ಸೆ ವಿರಾಟ್ನ ಫಾಲೋ ಮಾಡ್ತೀವಿ. ನಾವು ಇಶಾಂತ್ ಚೋಪ್ರಾ, ಆಶೀಶ್ ನೆಹ್ರಾ, ಮುನಾಫ್ ಪಟೇಲ್ ವರ್ಲ್ಡ್ ಕಪ್ ಗೆದ್ದಿದ್ದಾರೆ ಟೂ ತೌಸಂಡ್ ಲೆವೆನು, ಎಷ್ಟು ಜನರು ಫಾಲೋ ಮಾಡ್ತಾರೆ ಅವ್ರನ್ನ? ಸೊ ಲೈಕ್ that ಸುಮಾರು ಜನರಿದ್ದಾರೆ. ಸೊ ನಾವು ಕ್ರಿಕೆಟ್ ನಾವು ಆ್ಯಸ್ ಅ ರಿಲಿಜನ್ ಹೌದು, ಯಾಕಂದರೆ ಎಲ್ಲ ಕ್ರಿಕೆಟ್ ಆಡ್ತಾರೆ. ಬಟ್ ನಾವು ಪ್ಲೇಯರ್ಸ್ನ ಫಾಲೋ ಮಾಡ್ತೀನಿ ದ್ಯಾನ್ the sport. ಜನರು ಪ್ಲೇಯರ್ಸ್ನ ನೋಡೋಕೆ ಬರ್ತಾರೆ.
ಸೊ ಆ ಥರ. ಸೊ ಸುಮಾರು ಬಾಲರ್ ಸ್ಪಿನ್ನರ್ಸ್ ಎಲ್ಲ ಸುಮ್ಮನೆ ಹಂಗೆ, ಈಗ ಅಶ್ವಿನ್ ಹಂಗೆ ಖಾಲಿ ಆಗಿಬಿಟ್ರು. ಸೊ ಆ ಥರ. ಸೊ ವೆರಿ ಇಂಪಾರ್ಟೆಂಟ್ ಆ ideology is you are following the sports person then the sport, ಆ ಥರ.
ಓಕೆ, ನಿಮಗೆ ಹಾಕಿ ಇತಿಹಾಸ ಏನಾದರೂ ಗೊತ್ತಾ ಸರ್? ಯಾವಾಗ ಸ್ಟಾರ್ಟ್ ಆಯಿತು, ಹೇಗೆ, ಏನು, ಯಾಕೆ ನ್ಯಾಷನಲ್ ಗೇಮ್ ಹೇಳ್ತಾ ಅಂತಾರೆ ಅಂತ?
ನ್ಯಾಷನಲ್ ಗೇಮ್ ಯಾಕೆ ಹೇಳ್ತಾರಲ್ಲ, ಯಾಕಂದರೆ ಮ್ಯಾಕ್ಸಿಮಮ್ ಮೆಡಲ್ ಬಂದಿರೋದು. ಸೊ ನೈನ್ಟೀನ್ ಟ್ವೆಂಟಿ ಏಯ್ಟಿಂದ ಹಿಡಿದು ನೈನ್ಟೀನ್ ಫಿಫ್ಟಿ ಸಿಕ್ಸ್ವರೆಗೂ ನಮಗೆ ಕಂಟಿನ್ಯೂಸ್ಲಿ ಗೋಲ್ಡ್ ಆಗಿದೆ.
ಓಕೆ,
ಹಾಂ, ಕಂಟಿನ್ಯೂಸ್ಲಿ ಗೋಲ್ಡ್ ಹೊಡೆದಿದ್ದೀವಿ. ಸೊ ಒಲಿಂಪಿಕ್ಸಲ್ಲಿ ಆಗೆಲ್ಲ ವರ್ಲ್ಡ್ ಕಪ್ ಇರ್ತೈತಿಲ್ಲ ಮೇಡಮ್, ಆಗ ಬರೀ ಒಲಿಂಪಿಕ್ಸೇ.
ವರ್ಲ್ಡ್ ಕಪ್ಪಲ್ಲಿ, ಒಲಿಂಪಿಕ್ಸಲ್ಲಿ, ಒಲಿಂಪಿಕ್.
ಸೊ ಪ್ರೀ ಆ್ಯಂಡ್ ಪೋಸ್ಟು ಇಂಡಿಯಾದಲ್ಲೇ ಮ್ಯಾಕ್ಸಿಮಮ್. ಅದಾದಮೇಲೂ ಎಲ್ಲ ಒಲಿಂಪಿಕ್ಸಲ್ಲಿ ನಮ್ಮದು ಪೋಡಿಯಂ ಫಿನಿಶ್ ಬರ್ತಾ ಇದ್ದಿದ್ದು ಮೆಡಲ್ ಮಾತ್ರ ಹಾಕಿಯಿಂದ.
ಹ್ಞೂ ಹ್ಞೂ
ಸೊ ನೈಂಟಿ ಏಯ್ಟಿ ಲಾಸ್ಟ್ ನಮಗೆ ಒಲಿಂಪಿಕ್ ಗೋಲ್ಡ್ ಬಂತು. ಸೊ ಸೊ ಎಲ್ಲ ಸ್ಪೋರ್ಟ್ಗಿಂತ ಹಾಕಿನೇ ಆಗ ಆಗ I think after nineteen eighty three ಯಾವಾಗ ಕ್ರಿಕೆಟ್ ವರ್ಲ್ಡ್ ಕಪ್ ಗೆದ್ದರು, ಅದರಿಂದ ಅವ್ರ ಸ್ಪೋರ್ಟ್ ಡೆವಲಪ್ ಆಯಿತು. ನೈನ್ಟೀನ್ ಏಯ್ಟಿ ತ್ರೀ ಆದಮೇಲೆ ಯಾವಾಗ ಫಸ್ಟ್ ಟೈಮ್ ವರ್ಲ್ಡ್ ಕಪ್ ಗೆದ್ದರು, ಅಲ್ಲಿ ಗಂಟ ಬರೀ ಹಾಕಿನೇ ಡಾಮಿನೆಂಟ್ ಇತ್ತು. ಸೊ ಆ ಎಲ್ಲ ಸ್ಪೋರ್ಟ್ದು ಅದು ನೈನ್ಟೀನ್ ಏಯ್ಟಿ ಆದಮೇಲೆ ನಾವು ಅಷ್ಟು ಮೆಡಲ್ಸೇ ಗೆದ್ದಿಲ್ಲ ಒಲಿಂಪಿಕ್ಸಲ್ಲಿ. ಸರ್ಫೇಸ್ ಚೇಂಜ್ ಆಯಿತು, ಮುಂಚೆ ಗ್ರಾಸಲ್ಲಿ ಆಡ್ತಾಯಿದ್ರು, ಆಮೇಲೆ ಆಸ್ಟ್ರೋಟರ್ಫ್ ಬಂತು. ಸೊ ಆಮೇಲೆ ನಾವು ಯಾವಾಗ ಇಂಟರ್ನ್ಯಾಷನಲ್ ಅರೆನಾದಲ್ಲಿ ಮೆಡಲ್ಸ್ಗೆಲ್ಲ ಕಮ್ಮಿ ಆಯಿತು, ಕ್ರಿಕೆಟ್ ಸ್ವಲ್ಪ ಬೆಳೀತಾ ಬಂತು. ಕ್ರಿಕೆಟ್ ಆಮೇಲೆ ಪೀಪಲ್ ಕಪಿಲ್ ದೇವ್, ಸುನಿಲ್ ಗವಾಸ್ಕರ್ಸ್, ಅಮರ್ನಾಥ್ ಅವ್ರನ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ನಮ್ಮದು ಸ್ಪೋರ್ಟ್ ಅಗೇನ್ ಇದ್ದರು, ಬಟ್ ಆ ಸ್ಪೋರ್ಟ್ಸ್ ಸ್ಪಾಟ್ ಎಷ್ಟು ಫಾಸ್ಟ್ ಇತ್ತು, ಟಿ ವಿ ಕವರೇಜ್ ಅಷ್ಟಿತ್ತು ಅಂದರೆ ಅಷ್ಟು ಪಾಪ್ಯುಲರೈಸ್ ಆಗಿಲ್ಲ ಲೈಕ್ ಕ್ರಿಕೆಟು. ಪ್ಲಸ್ ಕ್ರಿಕೆಟು ನಾವು ಹೇಳ್ದಂಗೆ ಆ ಕ್ರಿಕೆಟ್ ಫೇಮಸ್ ಆಯಿತಾ, ಎಲ್ಲ ಕ್ರಿಕೆಟ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲರಿಗೂ ಹಾಕಿ ಆಡೋಕ್ಕೆ ಸ್ಟಾರ್ಟ್ ಬಂದಿಲ್ಲ, ಕ್ರಿಕೆಟ್ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಸಿ ಗಲ್ಲಿಯಲ್ಲೂ ಸ್ಟಾರ್ಟ್ ಮಾಡ್ತಾರೆ, ಒಂದು ಬಾಲು ಒಂದು ಬ್ಯಾಟ್ ಬೇಕು. ನೀವು ನಾವು ನಾವು ಇಬ್ಬರಲ್ಲೂ ಕ್ರಿಕೆಟ್ ಆಡ್ಬೋದು, ನಾನು ಬಾಲ್ ಮಾಡ್ತೀನಿ, ನೀವು ಬ್ಯಾಟ್ ಮಾಡ್ತೀರಾ. ಹಾಕಿ ನಾವು ಇಬ್ಬರಲ್ಲಿ ಬರೀ ಆಡ್ಬೋದು, ಮ್ಯಾಚ್ ಆಡೋಕ್ಕಾಗಲ್ಲ. ಅಥವಾ ಯಾಕಂದ್ರೆ ನಾವು ಪಾಸ್ ಮಾಡಬೇಕು, ಪಾಸಿಂಗ್ ಪಾಸಿಂಗ್ ಗೇಮ್ ಇದು, team sport. Actually hockey football ಒಂಥರ ಟೀಮ್ ಸ್ಪೋರ್ಟ್ನ, ಕ್ರಿಕೆಟ್ನ ಅಷ್ಟು ಟೀಮ್ ಸ್ಪೋರ್ಟ್ ಹೇಳೋಕ್ಕಿಲ್ಲ ನಾನು. ಯಾಕಂದರೆ ವಿರಾಟ್ ಹಂಡ್ರೆಡ್ ಮಾಡಿಬಿಟ್ಟು ಮ್ಯಾಚ್ ಗೆಲ್ಸ್ಬೋದು, ಈ ಕಡೆ Bumrah six wicket eight wickets ತೊಗೊಂಡು ಅವನು ಮ್ಯಾಚ್ ಗೆಲ್ಸ್ಬೋದು. ಬಾಕಿ ಟೆನ್ ಫೀಲ್ಡಿಂಗ್ ಎಲ್ಲ ಮಾಡ್ತಾರೆ, ಬಟ್ ಇವರೇ ಮೇನ್ ಪಾರ್ತದರ ಇದು ಪ್ರಾಪರ್ ಒಂದು ಮ್ಯಾಚ್ ಗೆಲ್ಸೋಕ್ಕೆ. ಅಫ್ಕೋರ್ಸ್ ಎಲ್ಲರೂ ಹತ್ತತ್ರ ರನ್ ಮಾಡಿಕೊಂಡು ಒಂದು ಇನ್ನೂರು ರನ್ ಆಯ್ತದೆ.
ಬೇರೆ ಆಟ ಇದೆ ಇವಾಗ ಇಂಡಿಯಾದ ಸಾಕಷ್ಟು ಗೇಮ್ಗಳಿದೆ, ಬಟ್ ಹಾಕಿಗೆ ಸೇರ್ಕೋಬೇಕಂತ ನಿಂಗೆ ಯಾಕೆ ಅನಿಸ್ತು? ಯಾವ ಊರು ಸರ್ ಬಗ್ಗೆ ಗೊತ್ತಿತ್ತಾ?
ಸೋಮಪೇಟೆ.
ಇಲ್ಲಿಗೆ ಬಂದ್ಮೇಲೆ ಗೊತ್ತಾಯ್ತಾ?
ಇಲ್ಲ, ಗೊತ್ತಿತ್ತು.
ಹೆಂಗ್ ಗೊತ್ತಿತ್ತು?
ಡಾಲ್ಫಿನ್ ಸ್ಪೋರ್ಟ್ಸ್ ಕ್ಲಬ್ಬಿಂದ ಮುಂಚೆ ಕ್ಯಾಂಪ್ ತೆಗಿತಿದ್ರು ಸೋಮಪೇಟೆಯಲ್ಲಿ. ಆಗ ಬಂದು ಹೇಳ್ಕೊಡ್ತಿದ್ರು ಅಲ್ಲೆಲ್ಲ.
ಓ, ಅಲ್ಲೂ ಹೇಳ್ಕೊಡ್ತಾ ಇದ್ರು.
ಹಾಂ, ಅಲ್ಲೇ ಹೇಳ್ಕೊಡ್ತಿದ್ರು. ಅಲ್ಲೊಂದು ಸಿಕ್ಸ್ಟಿ ಟು ಏಯ್ಟಿ ಮೆಂಬರ್ಸ್ ಬರ್ತಿದ್ರು.
ಹ್ಞೂ
ಬೆಳಗ್ಗೆ ಬಂದೆಲ್ಲ ಹೇಳ್ಕೊಡ್ತಿದ್ರು ಅವ್ರೂ ಅವಾಗಿಂದನೂ. ಹಂಗೆ ಇಲ್ಲೂ ಬಂದು ಗೊತ್ತು.
ಓಕೆ, ಏನು ಎಜುಕೇಷನ್ ಮಾಡ್ತಾ ಇರೋದು?
Second P U.
ಹ್ಞೂ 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 ನಿಮ್ಮ ಮನೆಯವರೇ ಇಂಟ್ರೆಸ್ಟ್ ಪಟ್ಟು ಕಳಿಸಿದ್ದಾ?
ಹಾಂ, ಅಪ್ಪನೂ ಸ್ಪೋರ್ಟ್ಸು ಅಪ್ಪನೂ ಸ್ಪೋರ್ಟ್ಸಲ್ಲಿರೋದು ಹಂಗೆ ಇಲ್ಲಿ.
ನಿಮಗೂ ಇಂಟ್ರೆಸ್ಟ್ ಇತ್ತಾ? ನಿಮಗೂ ಇಂಟ್ರೆಸ್ಟ್ ಇತ್ತಾ?
ಹಾಂ, ಇತ್ತು.
ಏನಾದರೂ ಸ್ಪೋರ್ಟ್ಸ್ ಬಂದಾದಮೇಲೆ ಎಜುಕೇಷನ್ಗೆ ಏನಾದರೂ ಕಡಿಮೆ ಆಗುತ್ತಾ ಟೈಮ್ ಕೊಡೋದು ಹೇಗೆ? ಏನಾದರೂ ಬ್ಯಾಲೆನ್ಸ್ ಮಾಡ್ಬೋದಾ?
ಸ್ವಲ್ಪ ಬ್ಯಾಲೆನ್ಸ್ ಮಾಡೋಕ್ಕೆ ಸ್ವಲ್ಪ ಕಷ್ಟ, ಅಂತೂ ಮಾಡಲೇಬೇಕಲ್ಲ.
ಹ್ಞೂ ಗೋಲ್ ಇಟ್ಕೊಂಡ್ರೆ ಯಾವ್ದು ಅಸಾಧ್ಯ ಇಲ್ಲ. ಎಲ್ರಿಗೂ ಆಲ್ the best, ಒಳ್ಳೇದಾಗಲಿ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.